Biggboss season 12ರ 7ನೇ ವಾರದಲ್ಲಿ ಕ್ಯಾಪ್ಟನ್ ಆಗಿರುವ ಮಾಳು ಅವರು ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಧ್ರುವಂತ್, ಸುಧೀರ್, ರಾಶಿಕಾ, ರಕ್ಷಿತಾ, ಅಶ್ವಿನಿ, ಜಾನ್ವಿ ಹಾಗೂ ರಿಷಾ ಈ 7 ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡಿದ್ದು, ಸದ್ಯಕ್ಕೆ ಈ 7 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದರು. ಅದೇ ರೀತಿ ಈಗ ಬಿಗ್ ಬಾಸ್ ನಾಮಿನೇಷನ್ ಇಂದ ಪಾರಾಗಲು ಟಾಸ್ಕ್ ಅನ್ನ ನೀಡಿದ್ದು, ಅದರಲ್ಲಿ ನಾಮಿನೇಟ್ ಆಗಿದ್ದ ಟೀಮ್ ಗೆದ್ದಿದ್ದು, ಅವರು ತಮ್ಮ ಟೀಮ್ ನಿಂದ ಒಬ್ಬರನ್ನ ಸೇಫ್ ಮಾಡಬೇಕು. ಹಾಗೆ ಸೇಫ್ ಆಗಿರುವ ಟೀಮ್ ನಿಂದ ಒಬ್ಬರನ್ನ ನಾಮಿನೇಟ್ ಟೀಮ್ಗೆ ಸೇರಿಸುವ ಅಧಿಕಾರವನ್ನ ಪಡೆಯುತ್ತಾರೆ. ಆದರೆ ಈಗ ನಾಮಿನೇಷನ್ ಟೀಮ್ ನಲ್ಲಿರುವ ರಾಶಿಕಾ ಅವರು ತನ್ನನ್ನ ಸೇವ್ ಮಾಡುವಂತೆ ಕೇಳುತ್ತಾರೆ. ಆದರೆ ಅದಕ್ಕೆ ರಕ್ಷಿತಾ ಅವರು ಒಪ್ಪದ ಕಾರಣ ರಾಶಿಕಾ ಹಾಗೂ ರಕ್ಷಿತಾ ನಡುವೆ ದೊಡ್ಡ ಜಗಳ ಸಹ ಆರಂಭವಾಗಿದೆ. ಹಾಗಾದ್ರೆ ನಾಮಿನೇಟ್ ಆದ ಟೀಮ್ ನಿಂದ ಸೇಫ್ ಟೀಮ್ಗೆ ಬಂದಿದ್ಯಾರು, ಹಾಗೆ ಸೇಫ್ ಟೀಮ್ ನಿಂದ ಯಾವ ಒಬ್ಬ ಸದಸ್ಯ ನಾಮಿನೇಟ್ ಟೀಮ್ಗೆ ಸೇರಿದ್ದಾರೆ ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ ನಾಮಿನೇಟ್ ಟೀಮ್ ನಿಂದ ಯಾರು ಸೇಫ್ ಟೀಮ್ಗೆ ಸೇರಿದ್ದಾರೆ ಹಾಗೂ ಸೇಫ್ ಟೀಮ್ ನಿಂದ ಯಾರು ನಾಮಿನೇಟ್ ಟೀಮ್ಗೆ ಸೇರಿದ್ದಾರೆ ಅನ್ನೋದನ್ನ. ಸದ್ಯಕ್ಕೆ ನಾಮಿನೇಟ್ ಟೀಮ್ ನಲ್ಲಿ ಧ್ರುವಂತ್, ಸುಧೀರ್, ರಕ್ಷಿತಾ, ಅಶ್ವಿನಿ, ರಾಶಿಕಾ, ಜಾನ್ವಿ ಹಾಗೂ ರಿಷಾ ಈ 7 ಸ್ಪರ್ಧಿಗಳಿದ್ದು, ರಿಷಾ ಅವರು ನೇರವಾಗಿ ನಾಮಿನೇಟ್ ಆಗಿರುವುದರಿಂದ ಇವರನ್ನ ಸೇಫ್ ಮಾಡಲು ಆಗುವುದಿಲ್ಲ. ಇನ್ನುಳಿದ 6 ಸ್ಪರ್ಧಿಗಳಿಗೆ ತಮ್ಮನ್ನ ತಾವು ಸೇಫ್ ಮಾಡುವ ಅವಕಾಶವಿದ್ದು, ಅದರಂತೆ ಈಗ ನಾಮಿನೇಟ್ ಟೀಮ್ನಲ್ಲಿದ್ದ ಎಲ್ಲ ಸದಸ್ಯರ ಆಯ್ಕೆಯಂತೆ ಸುಧೀರ್ ಅವರು ಸೇಫ್ ಟೀಮ್ಗೆ ಸೇರಿರುತ್ತಾರೆ. ಹಾಗೆ ಸೇಫ್ ಟೀಮ್ನಿಂದ ಯಾವ ಒಬ್ಬ ಸದಸ್ಯ ನಾಮಿನೇಟ್ ಟೀಮ್ಗೆ ಸೇರಿದ್ದಾರೆ ಅಂತ ನೋಡೋದಾದ್ರೆ, ಸೇಫ್ ಟೀಮ್ನಲ್ಲಿದ್ದ ರಘು ಅವರು ಈಗ ನಾಮಿನೇಟ್ ಟೀಮ್ಗೆ ಸೇರಿರುತ್ತಾರೆ. ಹೌದು, ಈಗ ರಘು ಅವರು ನಾಮಿನೇಟ್ ಟೀಮ್ಗೆ ಸೇರಿದ್ದು, ಅವರು ಸಹ ಈಗ ನಾಮಿನೇಷನ್ ಲಿಸ್ಟ್ ನಲ್ಲಿ ಇರುತ್ತಾರೆ. ಆದ್ದರಿಂದ ಧ್ರುವಂತ್, ರಕ್ಷಿತಾ, ಅಶ್ವಿನಿ, ರಾಶಿಕಾ, ಜಾನ್ವಿ, ರಿಷಾ ಹಾಗೂ ರಘು ಈ 7 ಸ್ಪರ್ಧಿಗಳು 7ನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದು, ಇವರಲ್ಲಿ ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು, ಹಾಗೆ ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.